ಅಂತೂ ನನ್ನ ಆಸೆಯಂತೆ ವಿಷ್ಣುವರ್ಧನ್ ಮಗ ಮಧುಕರನ್ನೇ ಮದುವೆ ಆದೆ. ಆಗಿ ಆರು ತಿಂಗಳು ಗತಿಸಿದರು. ನಾನು ಯಾರು ಅಂತ ಅವ್ರಿಗೆ ಗೊತ್ತಾಗ್ಲಿಲ್ಲ, ನಾನು ಏನ್ ಮಾಡ್ತಿದ್ದೀನಿ ಅಂತ ಅವ್ರಿಗಿನ್ನೂ ತಿಳಿದಿಲ್ಲ. ಇದುವರೆಗೂ ಅವರು ನನಗೆ ಯಾವ ತೊಂದರೆಯನ್ನು ಕೊಟ್ಟಿಲ್ಲ, ನಾನು ಕೂಡ ಅವ್ರಿಗೆ ಯಾವ ತೊಂದರೆಯನ್ನು ಕೊಟ್ಟಿಲ್ಲ. ನಾನು ಯಾರು ಅಂತ ನನ್ನ ಗಂಡನಿಗೆ ಗೊತ್ತಾಗಿಲ್ಲ. ಇನ್ನು ಮೇಲೆ ನನ್ನ ಅತ್ತೆ ಮಾವನಿಗೆ ಹೇಗೆ ಗೊತ್ತಾಗ್ಬೇಕು? ಹೇಗಾದ್ರೂ ಮಾಡಿ ಅವರ ಮೇಲೆ ನನ್ನ ಸೇಡ್ ತೀರಿಸ್ಕೋಬೇಕು. ಓಹೋ, ಆ ವರದ ನಾಯಕ ಇತ್ತ ಕಡೆನೇ ಬರ್ತಾ ಇದ್ದಾನೆ. ಹೇಗೂ ಕೆಂಪೇಗೌಡನೇ ಅವನ ಅಡ್ಡಗಾಲಾಗಿದ್ದಾನೆ. ಹೇಗಾದ್ರೂ ಮಾಡಿ ಈ ಮನೆಯಿಂದ ಆಚೆ ನೂಗ್ಲೇಬೇಕು.
ಅತ್ತಿಗೆ ಅತ್ತಿಗೆ, ಅಪ್ಪ ಅಮ್ಮ ಮನೆಯಲ್ಲಿಲ್ಲವೇನಮ್ಮ?
ಇಲ್ಲ, ಅವರೆಲ್ಲ ಹೊರಗಡೆ ಹೋಗಿದ್ದಾರೆ.
ಆಯ್ತಮ್ಮ, ನನಗೆ ತುಂಬ ಹೊಟ್ಟೆ ಹಸಿತಾ ಇದೆ, ಊಟ ಬಡಿಸು ಬಾರಮ್ಮ.
ಹಸಿದು ಬಂದವ್ರಿಗೆ ಅನ್ನ ಬಡಿಸುವುದು ಹೆಣ್ಣಿನ ಧರ್ಮ. ಅಷ್ಟೇ ಅಲ್ಲ, ಈ ನಿಮ್ಮ ಸೌಂದರ್ಯ ರೂಪ ನೋಡ್ತಾ ಇದ್ರೆ ನನ್ನ ಮನಸ್ಸಿನಲ್ಲಿ ನೂರೆಂಟು ಚಂಚಲ ಆಗ್ತಾ ಇದೆ.
ಅತ್ತಿಗೆ, ಏನಿದು ನಿಮ್ಮ ಮಾತಿನ ಅರ್ಥ?
ಅರ್ಥ ಅನರ್ಥದ ಬಗ್ಗೆ ನೀವು ಪೇಚಾಡಬೇಡಿ. ಅಷ್ಟೇ ಅಲ್ಲ, ಈ ಮನೆಯಲ್ಲಿ ಯಾರೂ ಇಲ್ಲ, ನಾನು ನೀವು ಮಾತ್ರ ಇರೋದು. ಬನ್ನಿ, ನನ್ನ ಆಸೆಯನ್ನು.
ಅತ್ತಿಗೆ, ಏನ್ ಮಾಡ್ತಾ ಇದ್ದಾರೆ ನೀವು? ಅಣ್ಣನ ಹೆಂಡತಿ ಎಂದರೆ ಹೆತ್ತ ತಾಯಿಗೆ ಸಮಾನ. ನೋಡು, ನಮ್ಮ ಕನ್ನಡ ನಾಡಿನ ಹಿಂದೂ ಧರ್ಮದ ಸನಾತನ ಪ್ರಕಾರ ಒಂದು ಹೆಣ್ಣು ಮತ್ತು ಗಂಡು ಮದುವೆಯಾಗುವ ವೇಳೆಯಲ್ಲಿ ಅಲ್ಲಿರುವ ಅಗ್ನಿಕೊಂಡಕ್ಕೆ ಮದುವೆ ಮಂತ್ರ ಹೇಳುವ ಪುರೋಹಿತರು ಆ ಮದುಮಕ್ಕಳನ್ನು ಏಳು ಸುತ್ತು ಪ್ರದಕ್ಷಿಣೆ ಹಾಕಿಸುತ್ತಾರೆ. ಅವರಿಬ್ಬರು ಸತಿಪತಿಗಳಾದ ಮೇಲೆ ಪತಿಯು ತನ್ನ ಸತಿಗೆ ಕೇಳಿಕೊಳ್ಳುವುದೇನೆಂದರೆ, ನನ್ನ ಬಾಳ ಸಂಗಾತಿಯಾದ ನೀನು ನನಗೆ ಅನ್ನದ ಅವಶ್ಯಕ ಒದ ಒದಗಿಸಲು ಒಂದನೇ ಹೆಜ್ಜೆಯನ್ನು ಇಡುವಂತ, ನನ್ನ ಬಲ ಪ್ರಾಪ್ತಿಗಾಗಿ ಎರಡನೇ ಹೆಜ್ಜೆಯನ್ನು ಇಡುವಂತ, ನಮ್ಮ ದನವನ್ನು ಪೋಷಿಸುವುದಕ್ಕಾಗಿ ಮೂರನೇ ಹೆಜ್ಜೆಯನ್ನು ಇಡುವಂತ, ನಮಗೆ ಸುಖ ನೀಡುವುದಕ್ಕಾಗಿ ನಾಲ್ಕನೇ ಹೆಜ್ಜೆಯನ್ನು ಇಡುವಂತ, ಸಂತಾನ ಪ್ರಾಪ್ತಿಗಾಗಿ ಐದು ಹೆಜ್ಜೆಯನ್ನು ಇಡುವಂತ, ನಮ್ಮಂದಿಗೆ ವಸಂತಾದಿ ಋತುಗಳ ಭೋಗಗಳನ್ನು ಅನುಭವಿಸುವುದಕ್ಕಾಗಿ ಆರನೇ ಹೆಜ್ಜೆಯನ್ನು ಇಡುವಂತ, ನಮ್ಮಲ್ಲಿ ಸರಿ ಸಮಾನಳಾಗಿ ಸುಖಿಯಾಗಿರಲು ಏಳು ಹೆಜ್ಜೆಯನ್ನು ಇಡುವಂತ, ಈ ರೀತಿ ಏಳು ಸುತ್ತು ಹೆಜ್ಜೆಯನ್ನು ಇಟ್ಟು ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿರುವ ಗಂಡನಿಗೆ ಮೋಸ ಮಾಡಲು ಹೊರಟಿರುವೆಯಲ್ಲ, ನಾಳೆ ಈ ಸಮಾಜ ನಿನ್ನನ್ನು ಏನೆಂದು ಕರೆಯಬಹುದು?
ಸಮಾಜ, ಈ ಹಾಳಾದ ಸಮಾಜದ ಬಗ್ಗೆ ನಾನು ನಿನಗೆ ಹೇಳ್ತೀನಿ, ಚಿತ್ತವಿಟ್ಟು ಕೇಳು. ಈ ಹಾಳಾದ ಸಮಾಜದಲ್ಲಿ ಕಂಠ ಪೂರ್ತಿ ಕುಡಿದು ಅಷ್ಟೇ ಅಲ್ಲ, ಚಿಕ್ಕಪ್ಪನ ಮಗಳಾಗ್ಲಿ ದೊಡ್ಡಪ್ಪನ ಮಗಳೇ ಆಗಲಿ ಇವಳೇ ನನ್ನ ಹೆಂಡತಿ ಅಂತ ಅವಳೊಂದಿಗೆ ಸಂಭೋಗ ಮಾಡ್ತಾನಲ್ಲ, ಅದು ಈ ಸಮಾಜ, ಈ ಸಮಾಜ ಹೇಡಿಗನ್ಸು. ಅಷ್ಟೇ ಅಲ್ಲ, ಇನ್ನೊಂದು ಮಾತನ್ನು ಹೇಳ್ತೀನಿ, ಚಿತ್ತವಿಟ್ಟು ಕೇಳು. ತಮ್ಮನ ಹೆಂಡತಿ ಆಗ್ಲಿ ಅಣ್ಣನ ಹೆಂಡತಿಯೇ ಆಗ್ಲಿ ಇವಳೇ ನನ್ನ ಹೆಂಡತಿ ಅಂತ ಅವಳ ಮೇಲೆ ಬಲಾತ್ಕಾರ ಮಾಡ್ತಾರಲ್ಲ, ಇದು ಒಂದು ಸಮಾಜನ. ಇಷ್ಟು ಸಾಕಾ, ಇನ್ನು ಬೇಕಾ?
ಲೇ ಹೊಯ್ಮಾಲಿ ಹೆಣ್ಣೆ, ಸಾಕು ಮಾಡು ನಿನ್ನ ಹೊಲಸು ಮಾತುಗಳನ್ನು. ನೋಡು, ಧರ್ಮ ತುಂಬಿರುವ ಈ ಸಮಾಜಕ್ಕೆ ಅಧರ್ಮ ಮಾಡುತ್ತಿರುವವರು ನಿಮ್ಮಂತ ಲಜ್ಜೆಗೆಟ್ಟ ಸೂಳೆಯರು.
ಸೂಳೆ? ಹೌದು, ನಾನು ಸೂಳೆ. ಸೂಳೆಯಾಗಿ ಬಂದಿದ್ದು ನಿಮ್ಮಣ್ಣನ ಹೆಂಡತಿಯಾಗಿ, ನಿಮ್ಮಣ್ಣನ ಹೆಂಡತಿಯಾಗಿ ನಿಮ್ಮೆಲ್ಲರೊಂದಿಗೆ ಆಟವಾಡಿ ಈ ಮನೆಯನ್ನು ಸರ್ವನಾಶ ಮಾಡ್ಬೇಕು ಅಂತ ನಾನು ಈ ಮನೆಗೆ ಹೊಕ್ಕಿದ್ದು. ಓಹೋ, ಅಲ್ಲಿ ಮದಕರಿ ಬರ್ತಾ ಇದ್ದಾನೆ. ಹೇಗಾದ್ರೂ ಮಾಡಿ ಇವನಿಗೊಂದು ಗತಿ ಕಾಣಿಸ್ಬೇಕು. ಹಾ ವರದನಾಯಕ, ಒಂದೇ ಒಂದು ಸಾರಿ ನನ್ನ ಆಸೆ ಈಡೇರಿಸು. ಕಮ್ಮ.
ಅತ್ತಿಗೆ ಅತ್ತಿಗೆ, ನಿನ್ನ ಕೈ ಮುಗಿದು ಬೇಡಿಕೊಳ್ಳುವೇಡಮ್ಮ. ಹೊರಗಡೆ ಅಣ್ಣ ಬಂದಿದ್ದಾನೆ, ಅವನು ನೋಡಿದರೆ ಏನೆಂದುಕೊಳ್ಳಬಹುದಮ್ಮ? ಅತ್ತಿಗೆ, ನನ್ನನ್ನು ಬಿಟ್ಟು ಬಿಡಮ್ಮ, ಬೇಕಿದ್ದರೆ ನಿನ್ನ ಕಾಲಿಗೆ.
ಅಯ್ಯೋ ಕಾಪಾಡಿ!
ಲೇ ವರದ, ಏನು ಮಾಡುತ್ತಿರುವಿಯೋ? ಇಂಥ ಹೇಸಿ ಕೆಲಸ ಮಾಡುವುದಕ್ಕೆ ನಾಚಿಕೆ ಆಗುವುದೇನೋ ನಿನ್ನ ಜನ್ಮಕ್ಕೆ? ಅಣ್ಣನ ಹೆಂಡತಿ ಅತ್ತಿಗೆ ಹೆತ್ತ ತಾಯಿಯ ಸಮಾನ ಅಂತ ತಾಯಿಯನ್ನು ಕಾಮ ತೀಟಿಗೆ ಎಳೆದಾಡುವೆ ಮೂರ್ಖ.
ಏನ್ರಿ, ಸಮಯಕ್ಕೆ ಸರಿಯಾಗಿ ಬಂದು ನೀವು ನನ್ನ ಮಾನವನ್ನೇ ಕಾಪಾಡಿದ್ರಿ. ನೀವು ಬರ್ದಿದ್ರೆ ನನ್ನ ಪ್ರಾಣವನ್ನೇ ಹೋಗ್ತಾ ಇತ್ತು.
ಯಾರಿಲ್ಲದ ಸಮಯ ಸಾಧಿಸಿ ಇಂಥ ಹೇಯ ಕೃತ್ಯ ಮಾಡಲಿಕ್ಕೆ ನಾಚಿಕೆಯಾಗುವುದಿಲ್ಲೇನೋ ನಿನ್ನ ಜನ್ಮಕ್ಕೆ? ಛೆ! ನಿನ್ನನ್ನು ನನ್ನ ತಮ್ಮ ಎಂದುಕೊಳ್ಳಲು ನನಗೆ ಅಸಹ್ಯ ಆಗುತ್ತಿದೆ. ವರದ, ಇಷ್ಟೆಲ್ಲ ನಡೆದ ಮೇಲೆ ನಿನಗೆ ನನ್ನ ಮನೆಯಲ್ಲಿ ಇನ್ನು ಮುಂದೆ ಜಾಗವಿಲ್ಲ. ನಡೆ ನಡೆ ನನ್ನ ಮನೆ ಮುಂದಟ್ಟ ಆಚೆ. ಏನು ಮುಖ ನೋಡ್ತೀರಿಯೋ?
ಏಕಪ್ಪ ಮಗನೇ ಮದಕರಿ, ನಿಮ್ಮ ತಮ್ಮನಿಗೆ ಈ ರೀತಿ ಹೊಡಿತಾ ಇದ್ದೀಯಲ್ಲ, ಅಂತ ತಪ್ಪು ಅವನೇನು ಮಾಡಿದ್ದಾನೆ?
ಅಪ್ಪ, ಅಣ್ಣ ನನ್ನನ್ನು ಕಡಿದು ಹಾಕಿದರೂ ಚಿಂತೆ ಇಲ್ಲ, ಆದರೆ ಈ ವಿಷಯದಲ್ಲಿ ನೀವು ಭಾಗಿಯಾಗಬೇಡಪ್ಪ, ಭಾಗಿಯಾಗಬೇಡ. ಬೇಕಿದ್ದರೆ ಅವನು ನನ್ನ ರುಂಡವನ್ನೇ ತೆಗೆಯಲಿ. ಯಾರು ಮಾಡಿರುವಂತ ತಪ್ಪು ನಾನೆಂದು ಮಾಡಿರುವೇನಪ್ಪ, ನಾನೆಂದು ಮಾಡಿದ್ದೇನೆ.
ಬಾಬಾ, ಯಾವ ತಪ್ಪು ಮಾಡಿದರಂತ ನಾನು ನಿಮ್ಗೆ ಹೇಳ್ತೀನಿ. ಮನೆಯಲ್ಲಿ ಯಾರಿಲ್ಲ ಸಮಯ ಸಾಧಿಸಿ ನನ್ನ ಮೇಲೆ ಬಲಾತ್ಕಾರ ಮಾಡೋದಕ್ಕೆ ನೋಡಿದ್ರು. ಅದಕ್ಕೆ ನನ್ನ ಗಂಡ ಬಂದು ಅದರಿಂದ ಬಿಡಿಸಿದ್ರು. ಬೇಕಿದ್ರೆ ಅವ್ರ ಬಾಯಿಂದಾನೇ ಕೇಳಿ ನೋಡಿ.
ಏನು, ನೀನು ತಪ್ಪು ಮಾಡಿದೀಯಾ? ಅದಾವು ತಪ್ಪು ಹೇಳು.
ಸುಳ್ಳು ಸುಳ್ಳು ಸುಳ್ಳು. ನೋಡಿ, ಇಂಥ ತಪ್ಪನ್ನ ನನ್ನ ಮಗ ಪ್ರಾಣ ಹೋದ್ರೂ ಮಾಡೋದಿಲ್ಲ ಸ್ವಾಮಿ, ಪ್ರಾಣ ಹೋದ್ರೂ ಮಾಡೋದಿಲ್ಲ.
ಅಮ್ಮ, ಹಾಗಾದರೆ ನಾನು ನನ್ನ ಕಣ್ಣಾರೆ ನೋಡಿದ್ದು ಸುಳ್ಳ? ಹೇಳಮ್ಮ, ಹೇಳು. ಈ ನೀಚನಿಂದ ನನ್ನ ಹೆಂಡತಿಯನ್ನು ರಕ್ಷಣೆ ಮಾಡಿದ್ದು ಸುಳ್ಳ?
ಮಗನೇ, ಅದೇನಂತ ನಿಜವನ್ನ ಹೇಳಪ್ಪ, ನಿಜವನ್ನ ಹೇಳು.
ತಂದೆ ಶಂಕರಲಿಂಗೇಶ, ಎಂಥ ಪರಿಸ್ಥಿತಿ ತಂದು ಹೊಟ್ಟಿದೆಯಪ್ಪ ನನಗೆ ನೀನು. ಅಮ್ಮನ ಮುಂದೆ ಸತ್ಯವನ್ನು ಹೇಳಿದರೆ ನಮ್ಮ ಮನೆ ನಾಶವಾಗುವುದು. ಅತ್ತಿಗೆ ನನ್ನನ್ನು ಎಳೆದಳು ಎಂದರೆ ಯಾರೂ ನಂಬುವುದಿಲ್ಲ. ಇನ್ನು ಮುಂದೆ ನಾನಿಲ್ಲಿರಬಾರದು. ನಾನೊಬ್ಬ ಅನಾಥ ಅನಾಥನಾಗಿ ಹೋದರಾಯಿತು. ಇಲ್ಲಿ ಅಪ್ಪ ಅಮ್ಮ ಆದರೂ ಚೆನ್ನಾಗಿರಲಿ. ಅಮ್ಮ, ಅತ್ತಿಗೆ ಹೇಳುತ್ತಿರುವ ಮಾತು ಸತ್ಯವಿದೆ ಅಮ್ಮ, ಸತ್ಯವಿದೆ.
ವರದ,
ಲೇ, ಮುಟ್ಟದಿರು ನಿನ್ನ ಹೊಲಸು ಕೈಗಳಿಂದ ನನ್ನ ಹೆಂಡತಿಯನ್ನು. ಮುತ್ತು ಮುಟ್ಟಿ ಅಪವಿತ್ರ ಮಾಡಬೇಡ. ಸರ ಹಿಂದಕ್ಕೆ.
ಅಪ್ಪ, ಯಾಕಪ್ಪ ಈ ರೀತಿ ಮಾತನಾಡ್ತಾ ಇದ್ದೀಯ? ಇಂಥ ಪರಿಸ್ಥಿತಿಯಲ್ಲಿ ನನ್ನ ಅಮ್ಮನನ್ನು ಮುಟ್ಟಬಾರದೇನಪ್ಪ?
ಯಾರೋ ನಿನ್ನ ತಾಯಿ, ಎಲ್ಲಿದ್ದಾನೋ ನಿನ್ನ ತಂದೆ? ನೀನೊಬ್ಬ ಬೀದಿ ಬಿಕಾರಿ ತಿರ್ಬೋಕಿ ನನ್ ಮಗ. ಕೇಳೋ ಪಾಪಿ ನನ್ ಮಗನೇ, ಯಾವ ಪರದೇಶಿಯನ್ನು ಯಾವನಿಗೆ ಬೇಸರವಾಗಿ ನಿನ್ನನ್ನು ಹೆತ್ತು ನಡು ಬೀದಿಗೆ ಬಿಟ್ಟು ಹೋದಳು ನಾ ಕಾಣೆ. ನಿನ್ನನ್ನು ಮನೆಗೆ ತಂದು ತಿನಿಸಿ ಉಣಿಸಿ ಬೆಳೆಸಿ ದೊಡ್ಡವನನ್ನಾಗಿ ಮಾಡಿ ಕೊನೆಗೆ ನೌಕರಿ ಸಿಗುವಾಗೆ ಬೆಳೆಸಿದ್ದು ತಪ್ಪೇನು? ಯಾವ ಗಳಿಗೆಯಲ್ಲಿ ನೀನು ನನಗೆ ಎದುರು ಮಾತು ಉಚ್ಚರಿಸಿದೋ ನಾನಿಟ್ಟ ವಿಶ್ವಾಸ ಮಾನ ಮರ್ಯಾದೆ ಅಲ್ಲಗಳೆದಿರುವೆಲ್ಲ. ನಡೆ ಮನೆಯಿಂದ ಆಚೆಗೆ, ಇನ್ನೊಂದು ಕ್ಷಣವೂ ಇಲ್ಲಿ ನಿಲ್ಲಬೇಡ, ತೊಲಗು ಮನೆಯಿಂದ ಆಚೆಗೆ.
ಸ್ವಾಮಿ, ನನ್ನ ಮಗ ತಿಳಿದೆಯೋ ತಿಳಿದೇನೋ ತಪ್ಪು ಮಾಡಿದ್ದೇನೆ ಸ್ವಾಮಿ. ಅದಕ್ಕೆ ಇದೊಂದು ಸಾರಿ ನನ್ನಿಂದಾಗಿ ಅವನನ್ನು ಕ್ಷಮಿಸ್ಬಿಡಿ ಸ್ವಾಮಿ, ಕ್ಷಮಿಸ್ಬಿಡಿ.
ಅಮ್ಮ, ನನ್ನಿಂದಾಗಿ ನೀನು ಯಾಕಮ್ಮ ಮನೆ ಬಿಟ್ಟು ಹೋಗ್ತೀಯ? ಯಾಕಮ್ಮ ಈ ಪರದೇಶಿ ಕಂದನ ಮೇಲೆ ಎಷ್ಟೊಂದು ಪ್ರೀತಿ? ಅಮ್ಮ, ನೀನು ಇದೇ ಮನೆಯಲ್ಲಿ ಅಪ್ಪ ಅಮ್ಮ ಸಂತೋಷವಾಗಿರಬೇಕೆನ್ನುವುದೇ ನನ್ನ ಆಸೆ. ಅಮ್ಮ, ನಾನೇ ಈ ಮನೆ ಬಿಟ್ಟು ದೂರ ಹೊರಟು ಹೋಗುತ್ತೇನೆ. ಆದರೆ ಈ ಮನೆ ಹೊಸ್ತಿಲ ದಾಟುವ ಮುಂಚೆ ನನ್ನದೊಂದು ಮಾತಿದೆ ಅಮ್ಮ.
ಮಗ, ಅದೇನಂತ ಹೇಳಪ್ಪ, ಅದು ಯಾವ ಮಾತು ಅಂತ ಹೇಳು.
ಅಮ್ಮ, ನನಗೆ ಈ ಮನೆಯಿಂದ ವಜ್ರ ವೈದೂರ್ಯ ಬೇಡ, ದುಡ್ಡ ದುಗ್ಗಾಡೆ ಬೇಡ, ಹಣ ಬೇಡ, ಆಸ್ತಿ ಬೇಡ ಅಮ್ಮ. ಪ್ರೀತಿ ವಾತ್ಸಲ್ಯ ತುಂಬಿರುವ ಈ ನಿನ್ನ ಕೈಗಳಿಂದ ಇದೊಂದು ಸಾರಿ ನನಗೆ ಊಟ ಮಾಡಿ.
ಮಗನಿಗೆ ಊಟ ಮಾಡಿಸುತ್ತೇ ಇದ್ದೀಯಮ್ಮ. ಯಾಕಮ್ಮ ಇಂಥ ಹೇಯ ಕೆಲಸ ಮಾಡಿದ ಈ ಪಾಪಿಗೆ ಮೃಷ್ಟಾನ್ನ ಭೋಜನ? ಏನಮ್ಮ ಇವನು ಮಾಡಿದ್ದು ನಿನ್ನ ಲೆಕ್ಕಕ್ಕೆ ಸರಿ ಐತೆ ಅಂದಂಗಾಯ್ತಲ್ಲ. ಅಮ್ಮ, ಈ ಮಗನ ಇಲ್ಲಿಂದ ಮನೆ ಬಿಟ್ಟು ಹೊರಗೆ ಹಾಕು, ಎಲ್ಲಿ ಆದರೂ ಬಿದ್ದು.
ಅಯ್ಯೋ ರೀ, ಬನ್ರಿ ಇಲ್ಲಿ. ಕೊನೆಯದಾಗಿ ಮಗನಿಗೆ ಕೈ ತುತ್ತು ಕೊಡ್ತಾ ಇದ್ದಾರೆ. ತಿಂದು ಈ ಪೀಡೆ ಮನೆಯಿಂದ ಆಚೆ ಹೋಗ್ಲಿ.
ಮಗ, ಯಾರೇನಂದ್ರೂ ಕೂಡ ನೀನು ನನ್ನ ಹೆತ್ತ ಮಗನಪ್ಪ, ಹೆತ್ತ ಮಗನೇ.
ಹೇ ಗೃಹ ದೇವತೆ, ಇದುವರೆಗೆ ನಿನ್ನ ಮಡಿಲಲ್ಲಿಟ್ಟು ನನ್ನನ್ನು ಬಹಳ ಜೋಪಾನವಾಗಿ ಮಾಡಿಕೊಂಡೆ. ಆದರೆ ಇಂದು ನನ್ನ ಕೊನೆಯ ನಮಸ್ಕಾರಗಳಮ್ಮ. ನನ್ನ ತಂದೆ ತಾಯಿ ನಿನ್ನ ಆಶ್ರಯದಲ್ಲಿ ಬಿಟ್ಟು ಹೋಗ್ತಾ ಇದ್ದೀನಿ. ಅವರಿಗೆ ಚೆನ್ನಾಗಿ ನೋಡಿಕೊಳ್ಳಮ್ಮ, ಚೆನ್ನಾಗಿ ನೋಡಿಕೊ.
ಮಾವ, ಪೀಡೆ ಮನೆಯಿಂದ ತೊಲಗಿ ಹೋಯ್ತು. ಬನ್ನಿ, ಹಸಿವಾಗಿದೆ, ಎಲ್ಲರೂ ಸೇರಿ ಊಟ ಮಾಡೋಣ.
ಬೇಡ ತಾಯಿ, ಬೇಡ, ನಮ್ಗೀಗಾಗಲೇ ಹೊಟ್ಟೆ ತುಂಬಿ ಹೋಗಿದೆ. ನೀನ್ ಬೇಕಾದ್ರೆ ಊಟ ಮಾಡು. ಹೋಗ್ತಾಯಿ, ಹೋಗು.
ಮಾವ, ನೀವಾದ್ರೂ ಬನ್ನಿ, ಊಟ ಮಾಡೋಣ.
ಬೇಡಮ್ಮ, ನನಗೆ ಈಗಾಗಲೇ ಹೊಟ್ಟೆ ತುಂಬಿದೆ. ನನಗೆ ಸ್ವಲ್ಪ ಹೊರಗಡೆ ಕೆಲಸವಿದೆ, ನಾನು ಹೋಗಿ ಬರ್ತೀನಮ್ಮ, ಹೋಗಿ ಬರ್ತೀನಿ.
ಮಾವ, ನೀವು ಸ್ವಲ್ಪ ನಿಂತ್ಕೊಳ್ಳಿ. ಏನ್ರಿ, ನೀವಾದ್ರೂ ಊಟಕ್ಕೆ ಬರ್ಬಾರ್ದಾ?
ಹಾ, ಇಲ್ಲಿ ಚಿನ್ನ, ನನಗೆ ಈಗ ಅರ್ಜೆಂಟ್ ಆಗಿ ಒಂದು ರೋಗಿಯನ್ನ ಆಪರೇಷನ್ ಮಾಡಬೇಕು. ನಾನು ಆಮೇಲೆ ಬಂದು ಊಟ ಮಾಡ್ತೇನೆ.
ಆಗ್ಲ್ರಿ. ಹಾ ಮಾವ, ನಾನು ನಿಮ್ಗೊಂದು ಮಾತು ಹೇಳ್ಬೇಕು. ಯಾಕೋ ನನ್ನ ಚಪ್ಪಲಿ ಹರಿದಿದೆ, ಅದನ್ನ ಸ್ವಲ್ಪ ಸರಿ ಮಾಡ್ಕೊಂಡ್ ಬರ್ತೀರಾ?
ಆಯ್ತು ತಾರಮ್ಮ,
ಸ್ವಲ್ಪ ತಾರಿ, ತರ್ತೀನಿ. ಮಾವ, ಈ ನನ್ನ ಚಪ್ಪಲಿಯನ್ನ ಹೊಲ್ಸ್ಕೊಂಡ್ ಬನ್ನಿ.
ತಾರಮ್ಮ.
ಅತ್ತೆ, ಯಾಕೋ ಮೈಯಲ್ಲಿ ಹುಷಾರಿಲ್ಲ, ಅದಕ್ಕೆ ತುಂಬಾ ಬಟ್ಟೆಗಳಿದೆ. ಹಾಗೆ ಇದನ್ನು ತೆಗೆದುಕೊಂಡು ಹೋಗಿ ಬಟ್ಟೆಯನ್ನು ತೊಳೆದುಕೊಂಡು ಬನ್ನಿ. ನಾನು ಸ್ವಲ್ಪ ರೆಸ್ಟ್ ಮಾಡ್ತೀನಿ, ಆಯ್ತಾ?
ಭಾರತಿ, ಇದೇನೆ ನನ್ನ ಹಣೆಯ ಬರ.
ಸ್ವಾಮಿ, ಹಣೆ ಬರ ಅಲ್ಲದೆ ಇನ್ನೇನು ಸ್ವಾಮಿ? ನೋಡಿ, ನಮ್ಮ ಮಗ ಏನೆನ್ನುವುದು ನಿಮ್ಗೆ ಗೊತ್ತಾಗ್ಲಿಲ್ವೇನು ಸ್ವಾಮಿ? ನೋಡಿ, ಅವನನ್ನು ನಾವು ಎಷ್ಟು ನಂಬಿದ್ವಿ, ಅವನನ್ನು ಅವನ ಮೇಲೆ ನಿಮಗೆ ನಂಬಿಕೆ ಇಲ್ಲದೆ ಹೋಯ್ತೇನೋ ಸ್ವಾಮಿ. ಆದರೆ ನನಗೆ ಯಾಕೋ ನನಗೆ ಯಾಕೋ ನಮ್ಮ ಸೊಸೆಯ ಮೇಲೆ ಅನುಮಾನ ಬರ್ತಾ ಇದೆ ರೀ, ಅನುಮಾನ ಬರ್ತಾ ಇದೆ. ಅವಳ ನಡವಳಿಕೆ ಯಾಕೋ ಸರಿ ಇಲ್ಲ ಸ್ವಾಮಿ, ಸರಿ ಇಲ್ಲ.
ಹಾಗತ್ತೀಯ? ಮತ್ತೇನು ಮಾಡೋದೀಗ?
ಮತ್ತೇನು ಮಾಡಿದ್ರಿ, ಮತ್ತೇನು ಮಾಡೋದು ಹೇಳಿ? ನೋಡಿ, ಈಗ ನಿಮ್ಮ ಕೈಗೆ ಚಪ್ಪಲಿಯನ್ನು ಕೊಟ್ಟಿದ್ದಾಳೆ, ಮುಂದೆ ಏನನ್ನು ಕೊಡ್ತಾಳೋ ಏನು. ಬನ್ನಿ.
ಏ ದೇವಾ ಮಲ್ಲಿಕಾರ್ಜುನ, ನೀನು ಹೇಗೆ ಆಡಿಸ್ತೀಯೋ ಹಾಗೆ ಆಡ್ಲೇಬೇಕು. ಬಂದದ್ದು ಬರಲಿ, ಹೋದದ್ದು ಹೋದ ಹೋಗಲಿ, ಎಲ್ಲಾ ಶಿವನ ಇಚ್ಛೆ. ಯಾರೇನು ಮಾಡಲು ಸಾಧ್ಯ ತಂದೆ, ಯಾರೇನು ಮಾಡಲು ಸಾಧ್ಯ?